ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಸಜೀವ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ, ಒಬ್ಬರನ್ನೊಬ್ಬರು ಉತ್ತೇಜಿಸಿಕೊಳ್ಳುವಂತೆ, ಪ್ರಾರ್ಥಿಸುವಂತೆ ದೇವರು ಅನುಗ್ರಹಿಸಿದಂಥ ಈ ಒಂದು ಒಳ್ಳೆಯ ಅವಕಾಶಕ್ಕಾಗಿ ದೇವರಿಗೆ ನಾನು ಸ್ತೋತ್ರ ಮಾಡುತ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದ. ಚೆನ್ನಾಗಿದ್ದೀರಲ್ಲವ? ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರೀತಿಯ ದೇವಜನವೇ, ಒಬ್ಬ ಯವನಸ್ಥನಾಗಲಿ ಒಂದು ಸಂಸಾರಿಕರಾಗಲಿ ತಾನು ಕಷ್ಟಪಟ್ಟು ತನ್ನ ಕುಟುಂಬವನ್ನು ಮೇಲಕ್ಕೆ ತರಬೇಕೆಂದು ಆಶಿಸುತ್ತಾರೆ, ಮನಸ್ಸು ಮಾಡುತ್ತಾರೆ. ತನ್ನ ಕುಟುಂಬವನ್ನು ಸಾಲದಿಂದ ಬಿಡುಗಡೆ ಮಾಡಿ ಸಾಲ ವಿಮುಕ್ತರನ್ನಾಗಿ ಮಾಡಬೇಕೆಂದು ಆಸೆ ಪಡುತ್ತಾರೆ. ತನ್ನ ಮಕ್ಕಳನ್ನು ಒಂದು ಸ್ಥಾನಕ್ಕೆ ತರಬೇಕು, ತಾನು ಒಂದು ಮನೆಯನ್ನು ಕಟ್ಟಬೇಕು, ತಾನು ಒಂದು ಬಿಸ್ನೆಸ್ಸನ್ನು ಮಾಡಬೇಕು, ನಾನು ಆದಾಯ ಮಾಡಬೇಕು, ಎಲ್ಲ ಆಸೆಗಳನ್ನು ಹೊಂದಿರುತ್ತಾರೆ. ಆದರೆ ಮನಸ್ಸಿರುತ್ತದೆ, ಆದರೆ ಮಾಡೋದಕ್ಕೆ ಬೇಕಾದ ಶರೀರಕ್ಕೆ ಶಕ್ತಿ ಇರುವುದಿಲ್ಲ. ಹಾಗೆ ಆತ್ಮೀಕವಾಗಿ ಬೆಳೆಯಬೇಕೆಂಬ ಮನಸ್ಸು, ಪ್ರಾರ್ಥಿಸಬೇಕೆಂಬ ಮನಸ್ಸು, ದೇವರಿಗೆ ಮೆಚ್ಚುಗೆಯಾಗಿರಬೇಕೆಂಬ ಮನಸ್ಸು ಇರುತ್ತದೆ. ಆದರೆ ಮನಸ್ಸಿದೆ, ದೇಹಕ್ಕೆ ಬಲ ಸಾಲದು. ದೇವರು ಈ ವಿಷಯದಲ್ಲಿ ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಏನು ಮಾತನಾಡ್ತಾ ಇದ್ದಾರೋ ನೋಡೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೆಯ ಅಧ್ಯಾಯ ನಲವತ್ತ ಒಂದನೆಯ ವಚನ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ನನ್ನ ಪ್ರೀತಿಯ ದೇವಜನವೇ, ಪ್ರತಿಯೊಂದು ಮುಂಜಾನೆಯ ಪ್ರಾರ್ಥನೆಯಲ್ಲಿ ಬಲ ಇದೆ. ಪ್ರತಿಯೊಬ್ಬರೂ ದೇವರ ಸಮುಖವನ್ನು ಮೊದಲ ಜಾವದಲ್ಲಿ ಹುಡುಕಿದವರಿಗೆ ಬಲ ಇದೆ. ಅನೇಕ ಕ್ರೈಸ್ತರ ಮನಸ್ಸಿನಲ್ಲಿ ನಾನು ಕೂಡ ಪ್ರಾರ್ಥಿಸಬೇಕು, ನಾನು ಕೂಡ ವಾಕ್ಯ ಧ್ಯಾನಿಸಬೇಕು, ನಾನು ಕೂಡ ದೇವರ ಆಲಯದಲ್ಲಿರಬೇಕು, ದೇವರು ಕೊಡುವ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕು, ಈ ವರುಷ ಕರ್ತರಿಂದ ಯಥೇಚ್ಛವಾಗಿ ಅನುಗ್ರಹಿಸಲ್ಪಡಬೇಕು ಎಂಬ ಅನೇಕ ಆಸೆಗಳನ್ನು, ಮನಸ್ಸುಗಳನ್ನು ನಾವು ಹೊಂದಿರುತ್ತೇವೆ. ಈ ವಾಕ್ಯವು ಎಷ್ಟೊಂದು ಸ್ಪಷ್ಟವಾಗಿ ನಮ್ಮ ತಂದೆಯಾದ ದೇವರು ಏಸಪ್ಪ ನಮಗೆ ಹೇಳುತ್ತಿದ್ದಾರೆಂದರೆ, ನಾವು ಪ್ರತಿ ವಿಷಯದಲ್ಲಿ ಮನಸ್ಸೇನೋ ಮಾಡುತ್ತೇವೆ, ಆದರೆ ನಮ್ಮ ಶರೀರ ಸ್ಪಂದಿಸುವುದಿಲ್ಲ.
ಬೆಳಿಗ್ಗೆ ಎದ್ದು ಮುಂಜಾನೆ ಪ್ರಾರ್ಥನೆ ಮಾಡಬೇಕು, ಉದಯ ಕಾಲದಲ್ಲಿ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸಬೇಕು ಎಂದು ತೀರ್ಮಾನವೇನೋ ಮನಸ್ಸೇನೋ ಮಾಡುತ್ತೇವೆ. ಆದರೆ ಬೆಳಗಿನ ಜಾವದಲ್ಲಿ ಎದ್ದೇಳಲಿಕ್ಕೆ ಆಗುವುದಿಲ್ಲ. ಅನೇಕರಲ್ಲಿ ಶರೀರ ವ್ಯಾಯಾಮ ಮಾಡಬೇಕು, ಶರೀರವನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು, ಎಕ್ಸಸೈಸ್ ಮಾಡಬೇಕು, ಶರೀರವನ್ನು ದಂಡಿಸಬೇಕು ಅಂತ ಅಂದುಕೊಳ್ಳುತ್ತೇವೆ. ಆದರೆ ಮನಸ್ಸೇನೋ ಇದೆ, ಆದರೆ ಆ ಶರೀರ ಸ್ಪಂದಿಸುವುದಿಲ್ಲ. ಅನೇಕ ಏನ ಯೌವನ ಮಕ್ಕಳು ನಾನು ಎಕ್ಸಾಮಲ್ಲಿ ಚೆನ್ನಾಗಿ ಓದಬೇಕು, ಅದಕ್ಕಾಗಿ ಮುಂಜಾನೆ ಎದ್ದೇಳಬೇಕು, ಕಷ್ಟಪಡಬೇಕು ಅಂತ ಮನಸ್ಸು ಮಾಡ್ತಾರೆ. ಆದರೆ ಮುಂಜಾನೆ ಎದ್ದೇಳಲಿಕ್ಕೆ ಆಗುವುದಿಲ್ಲ. ಅನೇಕರು ಓಟದಲ್ಲಿ, ಪಂದ್ಯಗಳಲ್ಲಿ, ಆಟಗಳಲ್ಲಿ ಚೆನ್ನಾಗಿ ನಾನು ಬರಬೇಕು ಅಂತ ಮನಸ್ಸಿದೆ, ಆದರೆ ಶರೀರ ಸ್ಪಂದಿಸ್ತಾ ಇಲ್ಲ. ಹೀಗೆ ಆತ್ಮೀಕ ವಿಷಯಗಳಲ್ಲಿಯೂ, ಲೋಕದ ವಿಚಾರಗಳಲ್ಲಿಯೂ, ಎಜುಕೇಷನ್ನಲ್ಲಿಯೂ, ಕುಟುಂಬದ ವಿಷಯದಲ್ಲಿಯೂ ಎಷ್ಟೋ ಪ್ರಯಾಸ ಪಡುತ್ತೇವೆ. ನಾನು ಮುಂಜಾನೆ ಎದ್ದು ನನ್ನ ಕುಟುಂಬಕ್ಕಾಗಿ ಏನಾದರೂ ದುಡಿಬೇಕು, ಒಂದು ಕೆಲಸ ಮಾತ್ರ ಅಲ್ಲ ಎರಡು ಮಾಡಬೇಕು, ಎರಡಲ್ಲ ಮೂರು ಕೆಲಸ ಮಾಡಬೇಕು, ಕೈಯಲ್ಲಿ ಏನಾದರೂ ಹಣವನ್ನು ಉಳಿಸಿಕೊಳ್ಳಬೇಕು, ಹೀಗೆ ಅನೇಕ ಆಲೋಚನೆಗಳನ್ನು ನಾವು ಮಾಡುತ್ತೇವೆ. ಮನಸ್ಸು ಒಳ್ಳೆ ಮನಸ್ಸೇ, ಆದರೆ ಶರೀರ ಸ್ಪಂದಿಸುವುದಿಲ್ಲ. ಇದು ಸತ್ಯವಾದ ಮಾತಲ್ವಾ? ಅನೇಕರಲ್ಲಿ ನಮಗೆ ಒಳ್ಳೆ ಮನಸ್ಸಿದೆ, ಆದರೆ ಶರೀರ ಅದಕ್ಕೆ ಒಗ್ಗುವುದಿಲ್ಲ, ಒಪ್ಪಿಕೊಳ್ಳುವುದಿಲ್ಲ, ಅದನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಈ ದಿನ ನನ್ನ ಪ್ರಿಯ ದೇವಜನವೇ, ನೀವು ಕಷ್ಟಪಟ್ಟು ದುಡಿಯುವ ವಿಷಯವಾಗಿರಬಹುದು, ಮುಂಜಾನೆ ಎದ್ದು ಪ್ರಾರ್ಥಿಸುವ ವಿಷಯವಾಗಿರಬಹುದು, ನಿಮಗೆ ಮನಸ್ಸಿದೆ, ಆದರೆ ನಿಮ್ಮ ದೇಹಕ್ಕೆ ಬಲ ಸಾಲ್ತಾ ಇಲ್ವಾ? ಹಾಗಾದರೆ ಕರ್ತರು ಇವತ್ತು ಮುಂದಿನ ವಾಕ್ಯಗಳಲ್ಲಿ ಏನನ್ನು ನಮಗೆ ತಿಳಿಯಪಡಿಸುತ್ತಾರೋ ಅದನ್ನು ನಾವು ಗಮನಿಸೋಣ. ಆ ವಾಕ್ಯವು ಕೊಡುವಂಥ ಪರಿಷ್ಕಾರಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳೋಣ. ಓಕೆನಾ? ಅದರಲ್ಲಿ ಪ್ರತ್ಯೇಕವಾಗಿ ಇಲ್ಲಿ ಹೇಳ್ತಾ ಇರುವಂಥ ಮಾತು, ನೀವು ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕಾದರೆ, ನೀವು ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕಾದರೆ ಶೋಧನೆಯು ಖಂಡಿತ ಬರುತ್ತದೆ. ಆಗ ನೀವು ಮನಸ್ಸು ಮಾಡಬೇಕು. ಮನಸ್ಸು ಮಾಡದೆ ಹೋದರೆ ಖಂಡಿತ ಶರೀರನು ಸ್ಪಂದಿಸೋದಿಲ್ಲ. ಶರೀರನು ಸ್ಪಂದಿಸಬೇಕಾದ್ರೆ ನಾವು ನಮ್ಮ ಶರೀರವನ್ನು ಕೂಡ ದಂಡಿಸಬೇಕು, ದೃಢವಾಗಿ ಅದನ್ನು ಸ್ಥಿರವಾಗಿ ಒಂದು ದಾರಿಗೆ ತರಬೇಕು. ಆಲೋಚನೆ ಮಾಡಿ, ನಿಮ್ಮ ದೇಹದಲ್ಲಿ ಆರೋಗ್ಯವಿಲ್ಲದೆ ಹೋದರೆ ಪ್ರಾರ್ಥಿಸಲಿಕ್ಕೆ ಮನಸ್ಸು ಕೂಡ ಬರೋದಿಲ್ಲ. ಅನಾರೋಗ್ಯ ಇರುವಂಥ ವ್ಯಕ್ತಿ ಪ್ರಾರ್ಥನೆಗೆ ಹೋಗ್ಲಿಕ್ಕಾಗೋದಿಲ್ಲ, ಆಲಯಕ್ಕೆ ಹೋಗ್ಲಿಕ್ಕೂ ಪ್ರಾರ್ಥನೆಗಳಲ್ಲಿ ಭಾಗವಹಿಸಲಿಕ್ಕೂ ಉತ್ಸಾಹವಾಗಿ, ಯಾಕೆಂದರೆ ಆತನ ದೇಹದಲ್ಲಿ ಬಲಹೀನತೆ ಇದೆ. ಹಾಗೆಯೇ ನಾವು ನಮ್ಮ ದೇಹವನ್ನು ನಮ್ಮ ಕಂಟ್ರೋಲಲ್ಲಿ, ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕಾಗಿರುವುದು ತುಂಬ ಅವಶ್ಯವಿದೆ. ನನಗೂ ಪ್ರಾರ್ಥನೆ ಮಾಡಬೇಕಂತ ಮನಸ್ಸಿದೆ ಅಂತ ಹೇಳಿ ನಿದ್ದೆ ಮಾಡಿದರೆ ಸಾಲದು. ಹೇಗೆ ಎಚ್ಚರಗೊಳ್ಳುವಂತೆ ಒಂದು ಅಲಾರಂ ಕ್ಲಾಕನ್ನು ಇಟ್ಟುಕೊಂಡು ಮನಸ್ಸು ಮಾಡಿದರೆ ನೀವು ಎದ್ದೇಳಬೇಕಂತ ಹೇಳಿದಾಗ ನಿನ್ನ ಕಣ್ಣನ್ನು ನೀನು ತೆಗೆಯಬೇಕಾಗ್ತದೆ, ನೀವು ಎದ್ದು ಕೂತ್ಕೊಳ್ಬೇಕಾಗ್ತದೆ, ಎದ್ದು ನಡೆದು ನೀವು ಮುಖ ತೊಳಿಬೇಕಾಗ್ತದೆ, ನೀವು ಯಾವುದೋ ಒಂದು ಕೃತ್ಯವನ್ನು ಮಾಡಬೇಕಾಗ್ತದೆ. ನಿಮ್ಮ ಶರೀರವನ್ನು ನಿಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವಂತೆ ಮನಸ್ಸು ಮಾಡಬೇಕಾಗಿದೆ. ಎಕ್ಸಾಮ್ಸಲ್ಲಿ ಓದಬೇಕಾದಂಥ ಮಕ್ಕಳು ಎದ್ದು ಬಿಡಬೇಕು, ನಾನು ಓದಬೇಕು, ನಾನು ಸಾಧಿಸಬೇಕು, ನಾನು ಏನಾದರೂ ಮಾಡಬೇಕು ಅನ್ನುವಂಥ ಮನಸ್ಸು ನಿಮ್ಮಲ್ಲಿ ಇದ್ದರೆ ಮೊದಲನೇದಾಗಿ ಶರೀರಕ್ಕೆ ನೀವು ಕಮ್ಯಾಂಡ್ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮಲ್ಲಿ ಆ ಒಂದು ಮನಸ್ಸೇ ಇಲ್ಲದೆ ಹೋದರೆ ನಿಮ್ಮ ಶರೀರಕ್ಕೆ ನೀವು ಏನು ಹೇಳಲಿಕ್ಕೂ ಸಾಧ್ಯ ಆಗುವುದಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಯವನಸ್ಥರೇ, ಕುಟುಂಬವನ್ನು ಸಾಲಗಳಿಂದ ಬಿಡುಗಡೆ ಮಾಡಬೇಕು, ನಮ್ಮ ಕುಟುಂಬವನ್ನು ಬೇರೆಯವರ ಹಾಗೆ ಮೇಲಕ್ಕೆತ್ತಬೇಕು, ನಾಲ್ಕು ಜನದ ಮುಂದೆ ನಾವು ಕೂಡ ಸರಿ ಸಮಾನವಾಗಿರಬೇಕು ಅಂತ ಹೇಳಿದರೆ ನಾವು ನಿದ್ದೆಗೆಡಬೇಕು, ಊಟ ತ್ಯಾಗ ಮಾಡಬೇಕಾಗ್ತದೆ, ನಾವು ನಮ್ಮ ಸುಖಭೋಗಗಳನ್ನು ತ್ಯಾಗ ಮಾಡಬೇಕಾಗ್ತದೆ, ಕರ್ತರಿಗಾಗಿ ನಾವು ನಿಲ್ಲಬೇಕಾಗ್ತದೆ. ಪ್ರಿಯ ದೇವಜನವೇ, ಯೋಸೇಫನ ಜೀವಿತದಲ್ಲಿ ತಾನು ಒಂದು ಉತ್ತ ಉನ್ನತವಾದ ಉತ್ತಮವಾದ ಕಾರ್ಯಕ್ಕಾಗಿ ಆರಿಸಲ್ಪಟ್ಟಿದ್ದೇನೆ ಎಂಬುದಾಗಿ ಅವನಿಗೆ ಮನವರಿಕೆ ಆಯಿತು. ನೋಡಿ, ಎಷ್ಟೊಂದು ಶೋಧನೆ ಸೆರೆಮನೆ ಬಂದಾಗಲೂ ನಮ್ಮ ತಮ್ಮ ಸಹೋದರರು ಅವನನ್ನ ಏನು ಅಲ್ಲಿಂದ ಒಂದು ವೇಳೆ ಬಾಧಿಸಿದಾಗಲೂ ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳದೆ, ಕರ್ತನು ಒಂದು ದಿವಸ ನನ್ನನ್ನು ಸೆರೆಯಿಂದ ಅರಮನೆಗೆ ತಳ್ಳುತ್ತಾರೆ ಎನ್ನುವಂಥ ರೀತಿಯಲ್ಲಿ ಜೀವಿಸಿದನು. ಆತನಿಗೆ ಗೊತ್ತಿರಲಿಲ್ಲ ನಾನು ಅರಮನೆಗೆ ಹೋಗ್ತೀನಿ ಅಂತ. ಆದರೆ ಆ ರೀತಿ ಸೆರೆಯಿಂದ ಅರಮನೆಗೆ ಹೋಗುವಷ್ಟರ ಮಟ್ಟಿಗೆ ಅವರು ಜೀವಿತ ಜೀವಿಸಿದರು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ತ್ಯಾಗವಿಲ್ಲದೆ ಅದೇನು ಹೇಳ್ತದೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರೆ. ನಾವು ಕಷ್ಟಪಡದೆ, ತ್ಯಾಗ ಮಾಡದೆ, ನೋವನ್ನು ಅನುಭವಿಸದೆ, ಶ್ರಮ ಪಡದೆ ನಾವು ಯಾವುದನ್ನು ಎದುರು ನೋಡಲಿಕ್ಕೆ ಸಾಧ್ಯವಿಲ್ಲ ದೇವಜನವೇ. ಹಾಗಾದರೆ ನೀವು ನಾನು ಶ್ರಮ ವಹಿಸಬೇಕು, ನಮ್ಮ ಶರೀರಕ್ಕೆ ಅಪ್ಪಣೆ ಕೊಡಬೇಕು, ನಿದ್ದೆಗೆಡಬೇಕು, ಮುಂಜಾನೆಗಳಲ್ಲಿ ಎದ್ದೇಳುವುದನ್ನು ಕಲಿಯಬೇಕು. ಮುಂಜಾನೆ ಎದ್ದು ಪ್ರಾರ್ಥಿಸಲಿಲ್ಲವಾದರೆ, ರಾತ್ರಿಯವರೆಗೂ ನಾವು ದುಡಿಯಲಿಲ್ಲವಾದರೆ, ಸೋಮಾರಿಗಳಾಗಿ ನಾವಿರುವುದಾದರೆ ಯಾವ ಆಶೀರ್ವಾದವನ್ನು ನಾವು ಹೊಂದಿಕೊಳ್ಳುವುದಿಲ್ಲ. ಅದಕ್ಕೆ ದೇವರ ವಾಕ್ಯವೇ ಹೇಳುತ್ತದೆ, ಸೋಮಾರಿಯೇ, ನೀನು ಇರುವೆಗಳ ಬಳಿಯಲ್ಲಿ ಹೋಗಿ ಪಾಠವನ್ನು ಕಲಿ. ಅವು ಹೇಗೆ ಶಿಸ್ತಿನಿಂದ ಕೆಲಸ ಮಾಡ್ತವೆ, ತಮ್ಮ ಕಾಲಕ್ಕೆ ಮುಂದಿರುವ ಬರಗಾಲಕ್ಕೆ ಹೇಗೆ ಆಹಾರವನ್ನು ಕೂಡಿಸಿಕೊಳ್ಳುತ್ತವೆ, ನೀನು ಹಾಗೇನೆ ದುಡಿಬೇಕು, ಶಿಸ್ತಿರಬೇಕು, ಸಂಯಮ ಇರಬೇಕು, ಎದ್ದೇಳಬೇಕು. ನನ್ನ ಪ್ರಿಯ ದೇವಜನವೇ, ಸುಲಭದ ಕಾರ್ಯ ಅಲ್ಲ.
ಈ ನಮ್ಮ ಚಾನಲ್ ಈ ಸ್ಥಿತಿಗೆ ಬರಬೇಕಾದ್ರೆ ಬೇರೊಬ್ಬರ ಮನುಷ್ಯರ ಕೈವಾಡ ಇದರಲ್ಲಿ ಇಲ್ಲ. ಅಂದರೆ ಪ್ರತಿದಿನ ಎಡಿಟಿಂಗ್ ಮಾಡೋದಕ್ಕೆ ಲೇಟ್ ಆಗ್ತದೆ, ಪ್ರಿಪೇರ್ ಮಾಡಲಿಕ್ಕೆ ಲೇಟ್ ಆಗ್ತದೆ. ಎಷ್ಟೋ ದಿನ ರಾತ್ರಿ ಹಗಲುಗಳು ನಾನು ಶ್ರಮ ವಹಿಸಿದ್ದೇನೆ. ಇವತ್ತು ಕೂಡ ಶ್ರಮ ಪಡ್ತಾ ಇದ್ದೇನೆ. ಶರೀರ ಸ್ಪಂದಿಸೋದಿಲ್ಲ, ಮನಸ್ಸಿದೆ ನನಗೆ ತೆಲುಗಲ್ಲಿ ಇಂಗ್ಲೀಷಲ್ಲಿ ಮಾಡಬೇಕು, ಲೈಫ್ ಸ್ಟೈಲಲ್ಲಿ ಮಾಡಬೇಕು, ಎಲ್ಲ ಮಾಡಬೇಕಂತ ಆಸೆ ಇದೆ, ಮನಸ್ಸಿದೆ, ಆದರೆ ಶರೀರ ಸ್ಪಂದಿಸ್ತಾ ಇಲ್ಲ ನಿಜ. ಆದರೂ ಇಷ್ಟರ ಮಟ್ಟಿಗೆ ಕಷ್ಟಪಡುವುದಕ್ಕೆ ದೇವರು ಸಹಾಯ ಮಾಡಿದರು. ಮುಂಜಾನೆ ಮೂರು ನಾಲ್ಕು ಗಂಟೆವರೆಗೂ ನಾನು ಸಿದ್ಧ ಮಾಡಿ ಸಂದೇಶಗಳನ್ನು ಪ್ರಿಪೇರ್ ಮಾಡಿ ನಾನು ನಿಮಗೆ ಬೆಳಗಿನ ಜಾವದಲ್ಲಿ ವಾಕ್ಯಗಳನ್ನು ನಾನು ಕೊಡ್ತಾ ಇದ್ದೇನೆ. ಕೆಲವು ಸಾರಿ ಅಂದರೆ ತುಂಬ ನೈಟೆಲ್ಲ ಕಷ್ಟಪಟ್ಟು ಬೆಳಗ್ಗೆ ವಾಕ್ಯವನ್ನು ಕೊಡ್ತೇವೆ. ಅನೇಕರು ಬಹಳ ಸಿಂಪಲ್ಲಾಗಿ ಮುಗಿಸ್ತಾರೆ. ಆದರೆ ಒಂದು ದೊಡ್ಡ ಪ್ರಸಂಗ ಮಾಡುವುದು, ವಾಕ್ಯಗಳನ್ನು ಸಿದ್ಧಪಡಿಸುವುದು ಸುಲಭದ ಕಾರ್ಯ ಅಲ್ಲ. ನನ್ನ ಪ್ರಿಯರೇ, ನಾನೊಂದು ಸಣ್ಣ ಉದಾಹರಣೆ ಮಾತ್ರ ಹೇಳಿರುವುದು. ನೀವು ನಿಮ್ಮ ಕುಟುಂಬನ ಮೇಲೆತ್ತಬೇಕಾದರೆ, ನಿಮ್ಮ ಕುಟುಂಬದ ಪರಿಸ್ಥಿತಿಯನ್ನು ಸುಧಾರಿಸಬೇಕಾದರೆ ತ್ಯಾಗ ಮಾಡಲೇಬೇಕಾಗ್ತದೆ, ನೋವು ಅನುಭವಿಸಲೇಬೇಕಾಗ್ತದೆ, ಶ್ರಮ ವಹಿಸಲೇಬೇಕಾಗ್ತದೆ, ನಿಮ್ಮ ಶರೀರವನ್ನು ದಂಡಿಸಲೇಬೇಕಾಗ್ತದೆ. ಹಾಗಂತೇಳಿ ಆರೋಗ್ಯ ಕೆಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಶ್ರಮಪಟ್ಟು ದೇವರ ಚಿತ್ತವನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನೀವು ಮುನ್ನಡೆಯುವುದಾದರೆ ದೇವರು ಹೇಳ್ತಾರೆ, ನಾನು ನಿಮಗೆ ಸಹಾಯ ಮಾಡ್ತೇನೆ. ಇವತ್ತು ದೇವರ ವಾಕ್ಯದಲ್ಲಿ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ ಹದಿಮೂರರಿಂದ ಹದಿನಾಲ್ಕು, ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ, ಶೂರರಾಗಿರಿ, ಬಲಗೊಳ್ಳಿರಿ, ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಿರಿ ಎಂದು ಹೇಳುತ್ತಾ ಇದೆ. ದೇವರ ವಾಕ್ಯ ಹೇಳ್ತದೆ, ಎಚ್ಚರವಾಗಿರಿ. ಯಾವುದಕ್ಕೆ ಎಚ್ಚರವಾಗಿರಬೇಕು? ಯಾವ ಕೃತ್ಯಗಳು ನಮ್ಮಿಂದ ಕರ್ತನಿಂದ ಅಗಲಿಸುತ್ತವೋ, ನಮ್ಮ ಕುಟುಂಬವನ್ನ ಸೋಮಾರಿತನಕ್ಕೆ ನಡೆಸುತ್ತದೋ, ಬೇಡದೇ ಇರುವ ಕಾರ್ಯಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡುತ್ತದೋ, ಅದೆಲ್ಲದರಲ್ಲಿ ನಾವು ಎಚ್ಚರವಾಗಿರಬೇಕು. ಕುಟುಂಬವಾಗಿ ಕೂತ್ಕೊಂಡು ಟಿ ವಿ ನೋಡುತ್ತಾ ರಾತ್ರಿಯ ಜಾವಗಳಲ್ಲಿ ಲೇಟಾಗಿ ನೋಡುವುದು, ಮುಂಜಾನೆ ಮಕ್ಕಳು ಎಂಟು ಒಂಬತ್ತು ಗಂಟೆ ತನಕ ಮಲಗುವುದು, ಅಂದರೆ ದುಡಿಯಬೇಕಾದ ಮಕ್ಕಳು, ಓದಬೇಕಾದ ಮಕ್ಕಳು ಬೇಕಾಬಿಟ್ಟಿಯಾಗಿ ಸೋಮಾರಿತನ ಇದ್ದರೆ ಆ ಕುಟುಂಬದಲ್ಲಿ ಆಶೀರ್ವಾದವನ್ನು ಎದುರು ನೋಡಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಕುಟುಂಬ ಯಾವುದರಲ್ಲಿ ಸಮಯ ವ್ಯರ್ಥ ಮಾಡ್ತಾ ಇದ್ದೇವೆ, ಲೋಕದ ಕೃತ್ಯಗಳಲ್ಲಿ ನಾವು ಹೇಗೆ ಮಗ್ನರಾಗಿದ್ದೇವೆ ಎಂಬುದರ ಕುರಿತಾಗಿ ಎಚ್ಚರವಾಗಿರಬೇಕಂತೆ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕಂತೆ. ಅನೇಕ ಕುಟುಂಬಗಳಲ್ಲಿ ಕ್ರೈಸ್ತರಾಗಿರುವವರ ಮನೆಗಳಲ್ಲಿ ಒಂದು ಕುಟುಂಬ ಪ್ರಾರ್ಥನೆ, ಒಂದು ವಾಕ್ಯ ಧ್ಯಾನ, ವಾಕ್ಯ ಕೇಳಿಸಿಕೊಳ್ಳುವಿಕೆ ಇಲ್ಲ.
ಯಾಕೆಂದರೆ ದೊಡ್ಡ ಪ್ರಸಂಗ, ದೇವರ ವಾಕ್ಯಕ್ಕೆ ಸಮಯ ಕೊಡಲಿಕ್ಕೆ ಮನುಷ್ಯರಿಗೆ ಇಷ್ಟ ಇಲ್ಲ. ನಿಮ್ಮ ಮನೆ, ನಿಮ್ಮ ಕುಟುಂಬ ಅದರಲ್ಲಿದೆಯಾ? ಒಟ್ಟಿಗೆ ಸಿನಿಮಾ ನೋಡ್ಲಿಕ್ಕಾಗುತ್ತೆ, ಕ್ರಿಕೆಟ್ ನೋಡ್ಲಿಕ್ಕಾಗುತ್ತೆ, ಸೀರಿಯಲ್ ನೋಡೋಕ್ಕಾಗುತ್ತೆ, ಬಿಗ್ ಬಾಸ್ ನೋಡೋಕ್ಕಾಗುತ್ತೆ, ಒಟ್ಟಿಗೆ ಕೂತು ಪ್ರಾರ್ಥನೆ ಮಾಡ್ಲಿಕ್ಕಾಗೋದಿಲ್ವಾ? ಎಚ್ಚರವಾಗಿರಿ. ನೀವು ನಾನು ಇಲ್ಲಿ ಹೇಳುವ ಹಾಗೆ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಬೇಕಾದರೂ ಮನಸ್ಸು ಮಾಡಬೇಕು. ಮನಸ್ಸು ಮಾಡಬೇಕು ಅಲ್ಲಿ ಹೇಳ್ತದೆ. ಮನಸ್ಸು ಇದ್ರೂ ನಮ್ಮ ದೇಹ ಸ್ಪಂದಿಸಲ್ಲ, ಅಂಥದ್ರಲ್ಲಿ ಮನಸ್ಸೇ ಇಲ್ಲ ಅಂದರೆ ಹೇಗೆ? ಮನಸ್ಸು ಸಿದ್ಧವಾಗಿರಬೇಕು, ದೇಹನ ದಂಡಿಸಬೇಕು. ದಂಡಿಸ್ಬೇಕಂದ್ರೆ ಒಡ್ಕೊಳ್ಳಿ, ಚುಚ್ಕೊಳ್ಳಿ, ಕೊಯ್ಕೊಳ್ಳಿ ಅಂತ ಹೇಳ್ತಾ ಇರೋದಲ್ಲ ನಾನು. ಬದಲಾಗಿ ನಿಮ್ಮ ದೇಹವನ್ನು ದಂಡಿಸಬೇಕು, ಕಂಟ್ರೋಲ್ ಮಾಡಬೇಕು, ಡಿಸಿಪ್ಲಿನ್ ಮಾಡಬೇಕು. ನಿಮ್ಮ ಮನಸ್ಸು ಹೇಳಿದ ಹಾಗೆ ನಿಮ್ಮ ಶರೀರ ಕೇಳಬೇಕು. ಯಾವಾಗ ಶರೀರ ಹೇಳಿದ ಹಾಗೆ ಮನಸ್ಸು ಕೇಳುತ್ತದೋ ಆಗ ಸೋಮಾರಿ ಆಗ್ತದೆ. ಇದು ನನ್ನ ಪ್ರಿಯ ದೇವಜನವೇ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು, ಎಚ್ಚರವಾಗಿರಬೇಕು. ಯಾವುದರಲ್ಲಿ ನಾವು ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೇವೆ? ದೇವರ ವಾಕ್ಯ ಹೇಳ್ತದೆ, ಶೂರರಾಗಿರಿ, ಸ್ವಲ್ಪ ಶೂರರಾಗಿರಿ, ಬಲಗೊಳ್ರಿ ಸ್ವಲ್ಪ. ನೀವು ಬಲಗೊಂಡ್ರೆ ನೀವು ಮಾಡೋದನ್ನೆಲ್ಲ ಪ್ರೀತಿಯಿಂದ ಮಾಡ್ರಿ. ದ್ವೇಷದಿಂದ ಎದ್ದೇಳೋದು, ದ್ವೇಷದಿಂದ ಬೇರೆಯವ್ರನ್ನ ಮನೆಯವ್ರನ್ನೆಲ್ಲ ಚುಚ್ಚಿ ಮಾತಾಡೋದು, ತಪ್ಪು ಕಂಡುಹಿಡಿಯುವುದು, ಇದೆಲ್ಲ ಬಿಟ್ಟುಬಿಡ್ರಿ. ಪ್ರೀತಿಯಿಂದ ಮಾಡ್ರಿ. ಆಗ ಅವ್ರಿಗೂ ಕೂಡ ಮನಸ್ಸು ಬರುತ್ತದೆ, ದೇಹಕ್ಕೂ ಕೂಡ ಅದು ಎದ್ದೇಳಬೇಕೆಂಬ ಭಾವನೆ ಬರ್ತದೆ. ಪ್ರೀತಿಯಿಂದ ಮಾಡಬೇಕು, ದ್ವೇಷದಿಂದಾಗಲಿ ತಪ್ಪು ಕಂಡುಹಿಡಿಯುವುದಕ್ಕಾಗಿ ಆಗಲಿ ಮಾಡಬಾರದು. ದೇವರ ವಾಕ್ಯವಾಗಿ ಹೇಳುತ್ತಾ ಇದೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದು ಹದಿನಾರು ಹದಿನೇಳರಲ್ಲಿ ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ, ಆಗ ನೀವು ಶರೀರ ಭಾವ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಯಾಕೆಂದರೆ ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ, ಆತ್ಮನು ಅಭಿಷೇಕ ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದೆ. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಇವು ಒಂದಕ್ಕೊಂದು ಹೋರಾಡುತ್ತವೆ. ಶರೀರ ಮತ್ತು ಆತ್ಮಿಕ ಕಾರ್ಯಗಳು ಬೇರೆ ಬೇರೆ. ಶರೀರ ಮತ್ತು ಆತ್ಮಿಕ ಕಾರ್ಯಗಳು ಬೇರೆ ಬೇರೆ. ಮೊದಲನೇದಾಗಿ ನೀವು ಮನಸ್ಸು ಮಾಡ್ತಾ ಇರುವಂಥದ್ದು ಶರೀರ ಕೃತ್ಯಗಳ ಇಲ್ಲವೇ ಆತ್ಮಿಕ ಕೃತ್ಯಗಳ? ಪ್ರೀತಿಯಿಂದ ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀರಾ? ಯಾರ ಮೇಲೇನೋ ದ್ವೇಷಕ್ಕೆ ಮಾಡ್ತಾ ಇದ್ದೀರಾ? ಓ, ಅವರು ಬೆಳಿಗ್ಗೆ ಎದ್ದು ದುಡಿತಾ ಇದ್ದಾರೆ, ನಾನ್ಯಾಕೆ ದುಡಿಬಾರ್ದು? ಇವರು ಬೆಳಿಗ್ಗೆ ಎದ್ದು ಈ ಕೆಲಸ ಮಾಡ್ತಾ ಇದ್ದಾರೆ, ನಾನ್ಯಾಕೆ ಮಾಡಬಾರ್ದು? ಇದು ಅಲ್ಲ. ನೀವು ಪವಿತ್ರಾತ್ಮನನ್ನು ಅನುಸರಿಸಬೇಕು. ಅಂದರೆ ನೀವು ಕಷ್ಟಪಡ್ತಾ ಇರುವುದು ನ್ಯಾಯಯುತವಾಗಿರಬೇಕು.
ಒಳ್ಳೆಯತನದ್ದಾಗಿರಬೇಕು. ಎಲ್ಲರೂ ಬೆಳಿಗ್ಗೆ ಎದ್ದು ದುಡಿಯುತ್ತಾರೆ, ಬೆಳಿಗ್ಗೆ ಎದ್ದು ಎಲ್ಲರೂ ಪ್ರಾರ್ಥನೆಗಳನ್ನು ಅವರವರ ದೇವರುಗಳಿಗೆ ಮಾಡ್ತಾರೆ. ಆದರೆ ನೀವು ನಾನು ಯಾವುದಕ್ಕಾಗಿ ಮಾಡ್ತಾ ಇದ್ದೇವೆ? ಅವರು ಬೆಳಿಗ್ಗೆ ಎದ್ದು ಮಾಡುವುದು ಅವರ ಬಿಸ್ನೆಸ್ಗಾಗಿ, ಅವರ ಸ್ವಲಾಭಕ್ಕಾಗಿ, ಅವರ ಸ್ವಂತಕ್ಕಾಗಿ. ನಾವು ಮಾಡುವುದು ಕೇವಲ ಅದಕ್ಕಾಗಿ ಅಲ್ಲ, ಕೇವಲ ಅದಕ್ಕಾಗಿ ಅಲ್ಲ. ಹೌದು, ಅವರು ಎದ್ದೇಳಿ ಆ ರೀತಿಯಾಗೆಲ್ಲ ಮಾಡುವಾಗ ನಾವ್ಯಾಕೆ ಎದ್ದು ನಾವು ಮಾಡಬಾರ್ದು ಅಲ್ವಾ? ನಾವ್ಯಾಕೆ ಎದ್ದು ಮಾಡಬಾರ್ದಲ್ವಾ? ನಾವು ಎದ್ದು ಮಾಡಬೇಕು. ನಾವು ಹೇಳೋದೇನೆಂದರೆ, ಶರೀರವು ಅಭಿಲಾಷಿಸುವುದು ಆತ್ಮಕ್ಕೆ ವಿರುದ್ಧವಾಗಿದೆ. ಅದಕ್ಕೆ ಶರೀರ ಸ್ಪಂದಿಸೋದಿಲ್ಲ. ಆತ್ಮಿಕ ಕಾರ್ಯಗಳನ್ನು ಶರೀರ ಒಪ್ಪಿಕೊಳ್ಳೋದಿಲ್ಲ. ನಿಮ್ಮ ಶರೀರ ಒಪ್ಕೊಳ್ತಾ ಇಲ್ಲ ಅಂದರೆ ಅದರ ಅರ್ಥ ಅದು ಆತ್ಮಿಕ ಕಾರ್ಯಗಳನ್ನು ಒಪ್ಕೊಳ್ತಾ ಇಲ್ಲ ಶರೀರ. ಮನಸ್ಸಿದೆ, ಆದರೆ ಶರೀರ ಅಭಿಲಾಷಿಸುವುದು ಬೇರೆಯದಾಗಿದೆ. ಆ ಶರೀರ ಅಭಿಲಾಷಿಸುವುದು ಲೋಕದ ಜನರಂತೆ ನಮ್ಮ ಶರೀರವೂ ಅಭಿಲಾಷಿಸುವುದು ಆಗಿರಬಾರದು. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ ಒಂದು ಮೂವತ್ತಾರರಲ್ಲಿ, ಆದರೆ ಬರುವುದಕ್ಕಿರುವ ಇವೆಲ್ಲಗಳೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯ ಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ ಅಂದನು. ದೇವರ ವಾಕ್ಯವು ಇಲ್ಲಿ ಹೇಳುತ್ತಾ ಇರುವಂಥದ್ದೇನೆಂದರೆ, ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆಯನ್ನು ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ. ಯಾರಾದರೂ ನಮ್ಮನ್ನು ಕರೆದಾಕ್ಷಣ ಓ ಅನ್ನುವಂತೆ ನಮ್ಮ ಶರೀರ ಸ್ಪಂದಿಸಬೇಕು, ನಮ್ಮ ಹಿಡಿತದಲ್ಲಿರಬೇಕು. ಇಲ್ಲದೆ ಹೋದರೆ, ನಮ್ಮ ಹಿಡಿತದಲ್ಲಿಲ್ಲದೆ ಹೋದರೆ ತುಂಬ ತುಂಬ ಕಷ್ಟವಾಗ್ತದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ಒಂದು ವಚನ ಇಷ್ಟೇ ನಮಗೆ ಹೇಳುತ್ತಾ ಇದೆ. ಮನಸ್ಸು ಇರಬೇಕು. ಆ ಮನಸ್ಸಿದ್ದರೆ ಮಾತ್ರ ಸಾಲದ, ಮನಸ್ಸು ಶರೀರವನ್ನು ಹಿಡಿತದಲ್ಲಿಟ್ಟುಕೊಳ್ಳುವಂತಿರಬೇಕು. ಆಗಲೇ ಇಲ್ಲಿ ಹೇಳುವಂಥ ವಾಕ್ಯ, ಮನಸ್ಸಿದೆ ಆದರೆ ನಮ್ಮ ದೇಹಕ್ಕೆ ಬಲ ಸಾಲದು. ಮನಸ್ಸು ಬಲಗೊಳ್ಳುವಾಗ ದೇಹ ಬಲಗೊಳ್ಳುತ್ತದೆ. ಪವಿತ್ರಾತ್ಮನಿಂದ ನಾವು ಬಲಗೊಳ್ಳುತ್ತೇವೆ. ಮಾಡುವುದನ್ನು ಎಚ್ಚರವಾಗಿದ್ದು ಮಾಡಬೇಕು. ದೃಢವಾಗಿ ಕ್ರಿಸ್ತ ನಂಬಿಕೆಯಲ್ಲಿ ನಿಲ್ಲಬೇಕು. ಪ್ರೀತಿಯಿಂದ ಮಾಡಬೇಕು. ಶರೀರ ಭಾವದವುಗಳನ್ನು ಬಯಸಬಾರ್ದು, ಆತ್ಮೀಕವಾದವುಗಳನ್ನು ಬಯಸಬೇಕು. ಇದನ್ನು ಬಯಸುವುದಾದರೆ ಖಂಡಿತ ನಾವು ಏನಂದರೆ ಬಲಗೊಳ್ಳುತ್ತೇವೆ, ಶಾರೀರಿಕವಾಗಿ ಬಲಗೊಳ್ಳುತ್ತೇವೆ. ಶರೀರದಲ್ಲಿ ಬಲಹೀನತೆ ಇಲ್ಲ ಅಂತ ಹೇಳುವವರು ಒಬ್ಬರೂ ಇಲ್ಲ. ಪ್ರತಿಯೊಬ್ಬರ ಶರೀರದಲ್ಲಿ ಒಂದೊಂದು ಬಲಹೀನತೆ, ಒಂದು ನೋವು, ಒಂದು ಆಯಾಸ, ಒಂದು ಸಂಕಟ ಇದ್ದೇ ಇರುತ್ತದೆ. ಆದರೆ ಮನಸ್ಸನ್ನು ಮಾತ್ರ ನಾವು ಸರಿಯಾದವುಗಳಿಗಾಗಿ ಮಾಡುವುದಾದರೆ ಕರ್ತನು ನಮ್ಮನ್ನು ಕರುಣಿಸ್ತಾನೆ. ನಾನು ನಂಬುತ್ತೇನೆ ಮತ್ತು ಪ್ರಾರ್ಥಿಸ್ತೇನೆ, ನೀವೆಲ್ಲರೂ ಆತ್ಮೀಕವಾಗಿ ಬಲಗೊಳ್ಳುತ್ತೀರೆಂದು, ಶಾರೀರಿಕವಾಗಿ ಬಲಗೊಳ್ಳುತ್ತೀರೆಂದು, ಪ್ರಾರ್ಥನೆಯಲ್ಲಿ ಬಲಗೊಳ್ಳುತ್ತೀರೆಂದು, ಕೃತಜ್ಞತಾ ಸ್ತುತಿಯಲ್ಲಿ ಬಲಗೊಳ್ಳುತ್ತೀರೆಂದು, ದೇವರ ಕೃತ್ಯಗಳಲ್ಲಿ ಬಲಗೊಳ್ಳುತ್ತೀರೆಂದು ನಾನು ನಂಬುತ್ತಾ ಇದ್ದೇನೆ.
ಕರ್ತನು ತಾನೇ ನಿಮಗೆ ಆ ರೀತಿಯಾಗಿ ಮಾಡಲಿ. ಯಾಕೆಂದರೆ ಸೈತಾನನು ನಮ್ಮ ಶರೀರದಲ್ಲಿ ಬಹಳ ಬೇಗ ಕೆಲಸ ಮಾಡ್ತಾನೆ. ಒಂದು ಪೇತ್ರ ಐದು ಎಂಟು ಹೇಳಿದರೆ ಹಾಗೆ, ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ. ದೇವರ ವಾಕ್ಯವು ಈ ವಾಕ್ಯಗಳಲ್ಲಿ ಎಚ್ಚರವಾಗಿರಿ, ಎಚ್ಚರವಾಗಿರಿ ಅಂತ ಹೇಳೋಕ್ಕೆ ಕಾರಣ ಏನು ಗೊತ್ತಾ? ಸೈತಾನನು ಶರೀರಿಕ ಶರೀರದ ಮೂಲಕವಾಗಿ ಮನಸ್ಸನ್ನು ಕೆಡಿಸ್ತಾನೆ. ಓ, ಸ್ವಲ್ಪ ನೋವಾದರೆ ಸಾಕು, ಸ್ವಲ್ಪ ಬಲಹೀನತೆ ಆದರೆ ಸಾಕು, ಇಲ್ಲ ಇಲ್ಲ ಮನಸ್ಸು ಹೇಳುತ್ತೆ, ಇಲ್ಲ ಆಗಲ್ಲ, ಇವತ್ತು ಎದ್ದೇಳೋದು ಬೇಡ, ಇವತ್ತು ಪ್ರಾರ್ಥನೆಗಳಲ್ಲಿ ಬರೋದು ಬೇಡ, ಇವತ್ತು ಪ್ರಾರ್ಥನೆಗೆ ಹೋಗೋದು ಬೇಡ, ಇವತ್ತು ವಾಕ್ಯ ಓದೋದು ಬೇಡ, ಇವತ್ತು ಬೇಡ. ಶರೀರ ಮನಸ್ಸನ್ನು ಕೆಡಿಸುತ್ತದೆ. ಕೆಲವು ಸಾರಿ ಮನಸ್ಸು ಮಾಡಿದ್ರೂ ಶರೀರ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ನಾನು ಇವತ್ತು ಹೇಳೋದು, ನಿಮ್ಮ ಶರೀರ ನಿಮ್ಮ ಮನಸ್ಸಿನ ಮಾತನ್ನು ಕೇಳಬೇಕು. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಕಂಟ್ರೋಲ್, ನೀವು ಶರೀರವನ್ನು ಕಂಟ್ರೋಲ್ ಮಾಡಬೇಕು. ದೇವರು ತಾನೇ ಆ ರೀತಿಯಾಗಿ ದೇಹವನ್ನು ಕಂಟ್ರೋಲ್ ಮಾಡಿ ನಿಮ್ಮ ಮನಸ್ಸನ್ನು, ನಿಮ್ಮ ಆತ್ಮವನ್ನು ದೇವರ ಕಡೆಗೆ ತಿರುಗಿಸಲಿಕ್ಕೆ ಸಹಾಯ ಮಾಡಲಿ. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದು ಸ್ವಾಮಿ, ಶೋಧನೆಗೆ ಒಳಗಾಗದಂತೆ ನಾವು ಪ್ರಾರ್ಥಿಸಬೇಕು. ಮನಸ್ಸಿದೆ, ಆದರೆ ಶರೀರ ಸ್ಪಂದಿಸ್ತಾ ಇಲ್ಲಪ್ಪ. ಅನೇಕರ ಶರೀರಗಳು ಆತ್ಮಕ್ಕೆ ವಿರುದ್ಧವಾಗಿವೆ. ಅನೇಕ ನಮ್ಮ ಶರೀರಗಳು ಬಲಹೀನವಾಗಿವೆ. ಅನೇಕ ನಮ್ಮ ಶರೀರಗಳು ದುರಾಲೋ ಆಲೋಚನೆಗಳನ್ನು ಹೊಂದಿವೆ. ಅನೇಕ ನಮ್ಮ ಶರೀರಗಳು ಪಾಪಮಯವಾಗಿವೆ. ಅನೇಕ ನಮ್ಮ ಶರೀರಗಳು ನಮ್ಮ ಮಾತನ್ನು, ನಮ್ಮ ಮನಸ್ಸಿನ ಮಾತನ್ನು ಕೇಳೋದಿಲ್ಲ. ಆದರೆ ಇವತ್ತು ನಾವು ಕೇಳಿದ ವಾಕ್ಯದ ಮೂಲಕವಾಗಿ ನಾವು ಅಪ ವಯಸ್ಸಾದವರಾಗಿರಬಹುದು, ಬಲಹೀನರಾಗಿರಬಹುದು, ರೋಗ ನಮ್ಮ ದೇಹದಲ್ಲಿರಬಹುದು, ಆದರೂ ನಾವು ಮನಸ್ಸು ಮಾಡಿದರೆ ನಮ್ಮ ಮನಸ್ಸಿನ ಹಿಡಿತದಲ್ಲಿ ಶರೀರವು ಬರಬೇಕು. ಆಗ ಮಾತ್ರವೇ ನಾವು ಕರ್ತನೇ ನಿನ್ನಲ್ಲಿ ಬೆಳೀಲಿಕ್ಕೆ, ಕರ್ತನೇ ನಾವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವುದಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ನಾವು ಶರೀರದ ಮಾತನ್ನು ಕೇಳಿ ಸೋತು ಹೋದರೆ ನಾವು ಶೋಧನೆಗೆ ಒಳಗಾಗುತ್ತೇವೆ, ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವುದು ಹೇಗೆ ಎಂಬುದಾಗಿ ನಾವು ಕೇಳುವಾಗ, ಅಪ ಆತ್ಮನ ಸಹಾಯದಿಂದ ಮನಸ್ಸು ಶರೀರವನ್ನು ಹಿಡಿತದಲ್ಲಿಟ್ಟುಕೊಂಡು, ಅಪಕರ್ತನೆ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು, ಶರೀರದ ಆಲೋಚನೆಗಳ ವಿಚಾರದಲ್ಲಿ ಎಚ್ಚರವಾಗಿದ್ದುಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿಕೊಡಿ. ನಾವು ಎಚ್ಚರವಾಗಿಲ್ಲದೆ ಹೋದರೆ, ಶರೀರದ ಆಸೆಗಳಿಗೆ, ಶರೀರದ ಕಾರ್ಯಗಳಿಗೆ ಮನಸ್ಸು ಕೊಡುವುದಾದರೆ ಖಂಡಿತ ನಾವು ಆತ್ಮೀಕವಾಗಿ ಪ್ರಾರ್ಥನೆಯಲ್ಲಿ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ನಾನು ಬೇಡುತ್ತೇನೆ ಸ್ವಾಮಿ, ದೇವರೇ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವುದನ್ನು ಇವರೆಲ್ಲರೂ ಕಲೀಲಿ. ಅಪ್ಪ, ಶಿಷ್ಯರಿಗೆ ನೀವೇ ಹೇಳಿದಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ, ಯಾಕೆಂದರೆ ನಿಮಗೆ ಮನಸ್ಸಿರ್ಬೋದು, ಆದರೆ ನಿಮ್ಮ ಶರೀರ ಸ್ಪಂದಿಸೋದಿಲ್ಲ ಅಂತ ನೀವು ಎಚ್ಚರ ಕೊಟ್ಟಿದ್ದೀರಿ. ಆದರೂ ಅಪ್ಪ ಕರ್ತನೆ, ಅವರು ಸೋತು ಹೋದರು. ನಾವು ಅನೇಕ ಸಾರಿ ಆ ರೀತಿಯಾಗಿ ಸೋತು ಹೋಗಿದ್ದೇವೆ, ನಮ್ಮನ್ನು ಕ್ಷಮಿಸಿರಿ. ಆದರೆ ಇನ್ನು ಮುಂದೆ ಆದರೂ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವುದನ್ನು ನಮಗೆ ಕಲಿಸಿಕೊಡ್ರಿ. ದೇವಾ, ಇವರ ಆರೋಗ್ಯಕ್ಕಾಗಿ, ಇವರ ಕುಟುಂಬಕ್ಕಾಗಿ, ಇವರ ಮಕ್ಕಳಿಗಾಗಿ, ಇವರ ಪ್ರಯಾಣಕ್ಕಾಗಿ, ಇವರ ಕಾರ್ಯ ಕೆಲಸಗಳಿಗಾಗಿ, ಇವರ ಬಿಸ್ನೆಸ್ಗಾಗಿ ನಾವು ಪ್ರಾರ್ಥಿಸ್ತೇವೆ. ಈ ವರ್ಷದ ಇವರ ಆಲೋಚನೆಗಳು, ಕ್ರಿಯೆಗಳು ನಿನ್ನ ಚಿತ್ತದ ಮೇರೆಗೆ ಇರಲಿ. ನೀವು ಹೇಳುವಂತೆ ನೀವು ಕರ್ತನೆ ಬಲಪಡಿಸಿ ನಮ್ಮ ಒಬ್ಬೊಬ್ಬರನ್ನು ಆಶೀರ್ವದಿಸಿರಿ. ನಮ್ಮ ಬಲದಿಂದಲ್ಲ, ನಮ್ಮ ಪರಾಕ್ರಮದಿಂದಲ್ಲ, ಜ್ಞಾನದಿಂದಲ್ಲ, ಬುದ್ಧಿಯಿಂದಲ್ಲ, ನಮ್ಮ ಶರೀರದಿಂದಲ್ಲಪ್ಪ, ನೀವು ನಮಗೆ ಮಾಡುವ ಸಹಾಯದಿಂದಲೇ ಸ್ವಾಮಿ. ಯಾರೆಲ್ಲ ಈ ವಾಕ್ಯವನ್ನು ಕೇಳಿ ಇನ್ನು ಮುಂದೆ ಯಾದರೂ ಕರ್ತರೆ ನಾವು ಅಧೈರ್ಯ ಪಡದೆ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಮನಸ್ಸು ಶರೀರವನ್ನು ಹಿಡಿತದಲ್ಲಿಟ್ಟುಕೊಳ್ಳುವಂತೆ ನಮಗೆ ಕೃಪೆಯನ್ನು ತೋರಿಸಿರಿ. ಆಗ ನಾವು ಶೋಧನೆಗೊಳಗಾಗುವಂತೆ ಪ್ರಾರ್ಥಿಸ ಒಳಗಾಗದಂತೆ ಪ್ರಾರ್ಥಿಸುವುದಕ್ಕೆ ಸಾಧ್ಯವಾಗ್ತದೆ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಇವರೆಲ್ಲ ಅವಶ್ಯಕತೆಗಳನ್ನು ಪೂರೈಸಿ ಅಭಿಷೇಕಿಸಿ ಈ ದಿನವನ್ನು ಬರುವ ದಿನಮಾನಗಳಲ್ಲಿ ನಿನಗೆ ಮೆಚ್ಚುಗೆಯಾಗಿ ಜೀವಿಸುವಂತೆ ಕೃಪೆಯನ್ನು ತೋರಿಸಬೇಕೆಂದು ನಮ್ಮ ರಕ್ಷಕರಾದ Yesu ಕ್ರಿಸ್ತರ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತರು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ, ನಿಮ್ಮನ್ನು ಕರುಣಿಸಲಿ. Shalom. Praise the Lord.